ಧರ್ಮದ ಜ್ಯೋತಿ ಬೆಳಗಿತು, ಧರ್ಮದ ಜ್ಯೋತಿ ಬೆಳಗಿತು, ಧರ್ಮದ ಜ್ಯೋತಿ ಬೆಳಗಿತು. ತಾಯಿ ಹೇಮರೆಡ್ಡಿ ಮಲ್ಲಮ್ಮ ಮಹಂಕಾಳಿ ದೇವಿಗೆ ವಂದಿಪೆನು ಗುರುರಾಯ ನಿರ್ಗುಣ ಚನ್ನ ಪರಶಿವನಿಗೆ ವಂದಿಪೆನು ನವಗ್ರಹರು ಬ್ರಹ್ಮಗೆ ವಂದಿಪೆನು ದಿಕ್ಪಾಲ ವಸುವಿಗೆ ವಂದಿಪೆನು ತೆತ್ತೀಸ ಕೋಟಿ ದೇವಾನು ದೇವತೆಗಳಿಗೆ ವಂದಿಪೆನು ಅಮರಾದಿ ಗಣಗಳ ವಂದಿಪೆನು ಭೂಮಾತೆ ಮಲ್ಲಮ್ಮ ವಂದಿಪೆನು ಶ್ರೀ ಲಕ್ಷ್ಮೀ ಶಾರದೆ ವಂದಿಪೆನು ಸಕಲ ದೇವತೆಗೆ ಸಕಲ ದೇವತೆಗೆ. ಸಾಂಬಜೈ ನಮ ಪಾರ್ವತೀಶ್ವರ ಹರ ಹೇಮರೆಡ್ಡಿ ಮಲ್ಲಮ್ಮ ಮಾತಾ ಕಿ, ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ. ಎರಡೇ ಎರಡು ಮಾತು ಮುಗಿಸ್ತಾ ಇದ್ರಿ. ತಿಂಗಳ ಪರ್ಯಂತರವಾಗಿ ನಡೆದಿರುವಂತ ಅದು ಹೆಂಗ ನಡೆದು ಬಂದಂತ ಮೇಲೆ ಇದಕ್ಕೆಲ್ಲ ನೀವೇ ಸಾಕ್ಷಿ. ಇಂಥ ಒಂದು ಭವ್ಯವಾಗಿರುವಂತಹ ಕಾರ್ಯಕ್ರಮ ಪ್ರತಿನಿತ್ಯಲೂ ಅನ್ನ ಪುರಾಣ ದಾಸೋಹದ ಜೊತೆಗೆ ಆ ಒಂದು ದಾಸೋಹದ ಜೊತೆಗೆ ಜ್ಞಾನ ದಾಸೋಹ ನಡೀತಾ ಇತ್ತು. ಇಡೀ ನಮ್ಮ ಮಾಗಣಿಗೇರಿ ಗ್ರಾಮ ಆಗಿರಬಹುದು, ಶ್ರೀಮಠದ ಭಕ್ತರಾಗಿರಬಹುದು, ಭಕ್ತಿಯಿಂದ ಈ ಒಂದು ಕಾರ್ಯಕ್ರಮ ನೆರವೇರಿಸಿದ್ದಾರೆ. ಪ್ರತಿನಿತ್ಯಲೂ ಅನ್ನ ದಾಸೋಹ, ಪುರಾಣ ದಾಸೋಹ, ಕುಂಭ ಆಗಿರ್ಬೋದು, ಆರತಿ ಆಗಿರ್ಬೋದು, ಭಾಗಿ ಭಜಂತ್ರಿ ಆಗಿರ್ಬೋದು, ಪರ್ವಂತ ಸೇವೆ ಆಗಿರ್ಬೋದು. ಬಹಳ ನಮ್ಮ ಮಾಗಣಿಗೇರಿ ಒಳಗ ಇದು ಎರಡನೇ ಜಾತ್ರೆ. ಆ ಚನ್ನ ಋಷಭೇಂದ್ರ ಅಪ್ಪಾಜಿಯವರ ಒಂದು ಜಾತ್ರೆ ಆದ್ರೆ, ದೇವಿಯ ಒಂದು ಜಾತ್ರೆ ಆದ್ರೆ ಅದು ರುದ್ರಮುನಿ ಮತ್ತು ಪಡದಪ್ಪಯ್ಯನ ಜಾತ್ರೆ ಬಹಳ ಅಮೂಲ್ಯವಾಗಿ ನಡೆದು ಬಂತು. ಇಂಥ ಒಂದು ಕಾರ್ಯಕ್ರಮದೊಳಗ ಎಲ್ಲಾ ನಮ್ಮ ತಾಯಂದಿರು ಬೆಳಗಿನ ಸಮಯದಿಂದ ಕುಂಭವನ್ನು ಹೊತ್ತಿದ್ದಾರೆ, ಆರತಿಯನ್ನು ಹಿಡಿದಿದ್ದಾರೆ, ಪುರವಂತರ ಸೇವೆಯನ್ನು ಮಾಡಿದ್ದಾರೆ, ಡೊಳ್ಳನ್ನು ನುಡಿಸಿದ್ದಾರೆ. ಬಾಗಿ ಭಜಂತ್ರಿ ಕಳಸ ಕನ್ನಡಿಯೊಂದಿಗೆ ಆ ಮಹಾತ್ಮನ ಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮ ರಾಜಬೀದಿಯೊಳಗೆ ಮೆರವಣಿಗೆ ಮಾಡಿ ಬಂದು ಪೂಜ್ಯರ ಒಂದು ಅಮೃತ ಸಂಘ ಪುರಾಣ ಪ್ರಾರಂಭ ಆಗಿತ್ತು. ಪೂಜ್ಯರ ಅಮೃತಸ್ಥರೊಳಗೆ ಪುರಾಣ ಮಹಾಮಂಗಲಗೊಂಡಿತ್ತು. ಮತ್ತೆ ಪೂಜ್ಯರ ಅಮೃತಸ್ಥರೊಳಗೆ ಅದು ಐದು ನುಡಿಗಳನ್ನು ಪ್ರಾರಂಭವಾಗಿದೆ. ದಯವಿಟ್ಟು ಇನ್ನು ಎರಡು ನುಡಿಯನ್ನ, ಯಾಕಂತಾರೆ ಅಪ್ಪರು ಆಶೀರ್ವಚನ ಮಾಡಿದ ನಮ್ಮ ಅವಕಾಶ ಇಲ್ಲ. ಪುರಾಣ ಹೇಳುವಾಗ ಏನಾದ್ರೂ ಯಾರಿಗಾದ್ರೂ ಮನುಷ್ಯಗೆ ನೋವಾಗಿತ್ತು ಅಂತಾರೆ ನಿಮ್ಮ ಮಗ ಅಂತ ತಿಳ್ಕೋರಿ, ನಿಮ್ಮ ತಮ್ಮ ಅಂತ ತಿಳ್ಕೋರಿ. ಯಾಕೆಂತಾರೆ ಕೆಟ್ಟ ಉದ್ದೇಶದಿಂದ ನಾವು ಯಾವತ್ತೂ ನುಡಿದಿಲ್ಲ. ಯಾರಿಗಾದ್ರೂ ನುಡಿಯುವಾಗ ಎಲ್ಲ ಬಿಲ್ಲದಂತ ನಾಲಿಗೆ ನುಡಿಯುವಾಗ ಯಾರಿಗಾದ್ರೂ ಮನುಷ್ಯಗೆ ನೋವಾಗಿತ್ತು ಅಂತಾರೆ ಹಂಸಕ್ಷೀರನಂತೆ ಒಳ್ಳೇದನ್ನೇ ತೆಗೆದುಕೊಳ್ಳಿ, ಹಾಲನ್ನು ತೊಡಗಿ ತೆಗೆದುಕೊಳ್ಳಿ. ಏನಾದ್ರೂ ಕೆಟ್ಟದ್ದನ್ನು ನುಡಿದಿದ್ದೆ ಆದ್ರೆ ಅಪ್ಪಾಜಿಯವರ ಪಾದಕ್ಕೆ ಬಿಡ್ರಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಮತ್ತೊಮ್ಮೆ ಭಗವಂತನ ಕರುಣೆ ಆಗಿತ್ತು ಅಂತಾರೆ ನಾವು ಬರ್ತೀವಿ. ಯಾಕೆಂತಂದ್ರೆ ಇದು ತವರು ಮನೆ ಇದ್ದಂಗೆ, ಅದು ನಮ್ಮ ಗಂಡನ ಮನೆ ಇದ್ದಂಗೆ, ಹೋಗಲೇಬೇಕು. ಇವತ್ತು ಯಾವಾಗ ಬಂದೀವಿ ಅಂತಂದ್ಮೇಲೆ ಅದಕ್ಕೆ ಏನಾದ್ರೂ ನಿಮ್ಮ ಮನಸ್ಸಿಗೆ ನೋವಾದ್ರೆ ಆ ಗುರುವಿನ ಪಾದಕ್ಕೆ ಹಾಕ್ರಿ ಅಂತ ತಿಳ್ಕೊಂಡು ಹೇಳುತ್ತಾ ನಾನು ನುಡಿಗಳನ್ನ ಸದ್ಗುರುವಿನ ಶ್ರೀ ಚರಣಕ್ಕೆ ಭಕ್ತಿಯನ್ನು ಮುಗಿಸ್ತಾ ಇದ್ವಿ. ಸಾಂಬಜೈ ನಮ ಪಾರ್ವತೀಶ್ವರ ಹರ. ವಿಶ್ವಾರಾಧ್ಯ ಶಿವಾಚಾರ್ಯ ಮಹಾರಾಜ್ ಕಿ ಜಯ. ಕನ್ನ ಋಷಿಬಂಧ ಶಿವಯೋಗಿ ಮಹಾರಾಜ್ ಕಿ, ಪಡದಪ್ಪಯ್ಯ ಮಹಾರಾಜ್ ಕಿ, ರುದ್ರಮುನಿ ಶಿವಯೋಗಿ ಮಹಾರಾಜ್ ಕಿ, ಗುರು ಕಲ್ಯಾಣೇಶ್ವರ ಮಹಾರಾಜ್ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತೀಶ್ವರ ಹರ. ಈಗ ಅಪ್ಪಾಜಿಯವರ ಶ್ರೀಚರಣಕ್ಕೆ.
ವ್ಯಕ್ತಿಗಳೇ, ಭಕ್ತಿ ಭಾವದಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿರತಕ್ಕಂತಹ ಸರ್ವ ಸಭಿಕರೇ, ತಾಯಂದಿಯರೇ ಮತ್ತು ಮಕ್ಕಳೇ, ಒಂದು ತಿಂಗಳ ಪರ್ಯಂತರವಾಗಿ ಈ ಮಠದಲ್ಲಿ ಮಹಾತಾಯಿ ಶ್ರೀ ಹೇಮರೆಡ್ಡಿ ಮಲ್ಲಮ್ಮನ ಪುರಾಣ ನೀವೆಲ್ಲರೂ ಕೇಳ್ತಾ ಬಂದಿದ್ದೀರಿ. ಹೇಮರೆಡ್ಡಿ ಮಲ್ಲಮ್ಮ ಮಲ್ಲಿಕಾರ್ಜುನನ ಬಗ್ಗೆ ಹಾಗೂ ಗಂಡನ ಬಗ್ಗೆ ಸಾಕ್ಷಾತ್ ಶಿವ ಸ್ವರೂಪಿಯನ್ನು ತಿಳ್ಕೊಂಡು ತನ್ನ ಜೀವನವನ್ನು ನಡೆಸಿಕೊಂಡು ಎಲ್ಲರಿಗೂ ಸುಖವನ್ನು ಕೊಟ್ಟು ಕಾಪಾಡ್ತಕ್ಕಂಥ, ಮುಕ್ತಿಯನ್ನು ಕೊಡ್ತಕ್ಕಂತಹ ಹೇಮರೆಡ್ಡಿ ಮಲ್ಲಮ್ಮ. ಹೇಮರೆಡ್ಡಿ ಮಲ್ಲಮ್ಮ ಗೃಹಸ್ಥ ಆಗಿದ್ದರೂ ಕೂಡ ಆಕೆ ಶಿವನ ಬಗ್ಗೆ, ಮಲ್ಲಿಕಾರ್ಜುನನ ಬಗ್ಗೆ ಅಪಾರವಾಗಿರ್ತಕ್ಕಂತಹ ಭಕ್ತಿಯನ್ನು ಇಟ್ಟಿರ್ತಕ್ಕಂಥವಳಾಗಿ. ಈಗಾಗಲೇ ಹೇಮರೆಡ್ಡಿಯ ಮಲ್ಲಮ್ಮನ ಚರಿತ್ರೆ ನೀವು ಕೇಳಿದಿರಿ, ಪುರಾಣ ಕೇಳಿದಿರಿ. ಹಾಗೆ ಸಮಾಜಕ್ಕಾಗಿ, ಧರ್ಮಕ್ಕಾಗಿ ಸಹಜವಾಗಿ ಆಚರಣೆಯನ್ನು ಅನುಸರಿಸಿ ಅವು ಪವಾಡಗಳ ರೂಪವಾಗಿ ನಮ್ಮೆಲ್ಲರಿಗೂ ಮಾರ್ಗದರ್ಶನ ನೀಡ್ತಕ್ಕಂಥದ್ದು ಆಗಿದೆ. ನೀವೆಲ್ಲರೂ ಪುರಾಣ ಏನಂತಾರೆ ಕೇಳಿದಿರಿ. ಆದ್ರೆ ಮಲ್ಲಮ್ಮ ಯಾವ ರೀತಿಯಾಗಿ ಕಷ್ಟಪಟ್ಟಳು, ಯಾವ ರೀತಿಯಾಗಿ ಮಲ್ಲಿಕಾರ್ಜುನನನ್ನು ಒಲಿಸಿಕೊಂಡು ಇಡೀ ಸಮಾಜಕ್ಕಾಗಿ ತನ್ನ ಶರೀರವನ್ನು ಮುಡುಪಾಗಿಟ್ಟು ಇವತ್ತಿನ ದಿವಸ ಏನಂತಾರೆ ದೇವರಾಗಿದ್ದಾಳೆ. ಅವನನ್ನು ನಾವು ಪೂಜೆ ಮಾಡ್ತಾ ಇದ್ದೀವಿ.
ಈ ಪುರಾಣದಲ್ಲಿ ಬರ್ತಕ್ಕಂತಹ ವಿಷಯವನ್ನು ನಾವು ಕಿಂಚಿತ್ತಾದರೂ ನಮ್ಮ ಜೀವನದೊಳಗ ನಾವು ಅಳವಡಿಸಿಕೊಂಡು ಹೋಗಬೇಕು. ಇದು ಬರೇ ತಾಯಂದಿರಿಗೆ ಅಲ್ಲ, ಅಣ್ಣಂದಿರು ಕೂಡ ಈ ವಿಷಯವನ್ನು ಹೇಮರೆಡ್ಡಿ ಮಲ್ಲಮ್ಮನ ಒಂದು ಚಾರಿತ್ರ್ಯವನ್ನು ಹೇಗೆ ನಡೆದು ಅನ್ನುವುದರ ಬಗ್ಗೆ ನಾವು ನಡೆದುಕೊಂಡು ಹೋದಾಗ ಮಾತ್ರ ನಮ್ಮ ಜೀವನ ಪಾವನ ಆಗ್ತದೆ. ಪವಿತ್ರವಾಗಿರ್ತಕ್ಕಂತಹ ಈ ಶ್ರಾವಣ ಮಾಸ, ಶ್ರವಣ ಮಾಸ, ಶ್ರವಣ ಮಾಸದಲ್ಲಿ ಪುಣ್ಯ ಸಂಪಾದನೆ ಮಾಡತಕ್ಕಂತಹ ಮಾಸ. ಶಿವನ ಬಗ್ಗೆ ಶ್ರುತಿಯನ್ನು, ಶಿವನ ಬಗ್ಗೆ ಉಚ್ಚಾರವನ್ನು, ನಾಮಸ್ಮರಣೆಯನ್ನು ಮಾಡ್ತಕ್ಕಂತಹ ದಿವಸ ಶ್ರಾವಣ ಮಾಸ. ಇಂತಹ ಪವಿತ್ರ ಮಾಸದೊಳಗೆ ಇಲ್ಲಿಯ ಮಾಗಣಗೇರಿಯ ಸಮಸ್ತ ಸದ್ಭಕ್ತರು ಕೂಡಿಕೊಂಡು ಈ ವರ್ಷ ಹೇಮರೆಡ್ಡಿ ಮಲ್ಲಮ್ಮನ ಪುರಾಣ ಏನಂತಾರೆ ಹಚ್ಚಿಕೊಂಡು ಹಚ್ಚಿದಿರಿ, ಬಹಳ ಸಂತೋಷವಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಮುಂದವು ಕೂಡ ಬರೀ ಒಂದು ವರ್ಷ ಎರಡು ವರ್ಷ ಏನಂತಾರೆ ಮಾಡಿ ಬಿಡಬಾರದು. ಆದರೆ ಏನಂತಂದ್ರೆ ಮೊನ್ನೆ ಇದು ನಡೆಸಿಕೊಂಡು ಹೋಗ್ ಹೋಗ್ತೀರಿ ಅಂತ ತಿಳ್ಕೊಂಡು ನಾವು ಭಾವನೆ ಏನಂತರ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ಇಲ್ಲಿಂದ ಸೊಲಾಪುರಕ್ಕೆ ಹೋಗ್ಬೇಕಾಗ್ಯದ. ಕಾಶಿ ಜಗದ್ಗುರುದ ಅನುಷ್ಠಾನ ಮಂಗಲ ಮಹೋತ್ಸವ ಆಮೇಲೆ ಮೂರು ನಾಲ್ಕು ಗಂಟೆಗೆ ಏನಂತಂದ್ರೆ ಕಾರ್ಯಕ್ರಮ ಇದೆ. ಅದಕ್ಕೆ ಏನಂತಂದ್ರೆ ನಾನು ಹೋಗಬೇಕಾದ, ಹೆಚ್ಚಿಗೆ ನಾನು ಮಾತಾಡೋದಿಲ್ಲ. ಅದಕ್ಕೆ ನಿಮ್ಮೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಸುಖ, ಸಂಪತ್ತು ಕೊಟ್ಟು ಕಾಪಾಡಲೆಂದು ಹಾರೈಸಿ ಸಂಕ್ಷಿಪ್ತವಾಗಿರ್ತಕ್ಕಂಥ ಆಶೀರ್ವಚನಕ್ಕೆ ನಾನು ವಿರಾಮಿಸ್ತಾ ಇದ್ದೇನೆ. ಶಿವಂ ಭೂಯಾತ್.